ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಸೀಸನ್ ಹಬ್ಬಕ್ಕೆ ಚಾಲನೆ ಸಿಕ್ಕಾಗಿದೆ. ಉದ್ಘಾಟನಾ ಪಂದ್ಯದಲ್ಲೇ ಮೊದಲು ಬ್ಯಾಟಿಂಗ್ ಮಾಡಿದ ಕೆಕೆಆರ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ನೂರ ಎಪ್ಪತ್ತೈದು ರನ್ಗಳ ಟಾರ್ಗೆಟ್ ಕೊಟ್ಟರು ಕೂಡ ಗೆಲ್ಲೋದಕ್ಕಾಗ್ಲಿಲ್ಲ. ಯಾಕಂದ್ರೆ ಆರ್ಸಿಬಿ ಈಸಿಯಾಗಿ ಕೆಕೆಆರ್ನಿಂದ ಗೆಲುವನ್ನ ಕಸಿದುಕೊಂಡಿದೆ. ಈ ಸಲ Kolkata Knight Riders ಮಾಡಿದ ಆ ಒಂದು ತಪ್ಪು ಪಂದ್ಯವನ್ನ ಕೈ ಚೆಲ್ಲೋ ಹಾಗೆ ಮಾಡ್ತು. ಉದ್ಘಾಟನಾ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ Kolkata Knight Riders ಸೆಣಸಾಟದಲ್ಲಿ ಆರ್ಸಿಬಿ ಗೆದ್ದು ಬೀಗಿದೆ. ಟಾಸ್ ಗೆದ್ದ ಆರ್ಸಿಬಿ ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಬ್ಯಾಟಿಂಗ್ ಮಾಡಿದ ಕೆಕೆಆರ್ ಪಡೆ ಆರ್ಸಿಬಿಗೆ ನೂರ ಎಪ್ಪತ್ತೈದು ರನ್ಗಳ ಟಾರ್ಗೆಟ್ ಕೊಡ್ತು. ಇದನ್ನ ಬೆನ್ನಟ್ಟಿದ ಆರ್ಸಿಬಿ ಹನ್ನೊಂದು ಪಾಯಿಂಟ್ ಒಂದು ಓವರ್ಗಳಿಗೆ ನೂರ ಹದಿನಾರು ರನ್ಗಳನ್ನ ಕಲೆ ಹಾಕುವ ಮೂಲಕ ಗೆಲುವು ನಮ್ಮದು ಅನ್ನೋದನ್ನ ಸಾರಿ ಹೇಳ್ತು. ಅದರಲ್ಲೂ ಆರಂಭಿಕರಾಗಿ Virat Kohli ಜೊತೆ ಬಂದ ಫಿಲಿಪ್ ಸಾಲ್ಟ್ ಕೇವಲ ಮೂವತ್ತೊಂದು ಬಾಲ್ಗೆ ಎರಡು ಸಿಕ್ಸ್, ಒಂಬತ್ತು ಬೌಂಡ್ರಿ ಬಾರಿಸುವ ಮೂಲಕ ಐವತ್ತಾರು ರನ್ಗಳನ್ನ ಕಲೆ ಹಾಕಿದ್ರು. ಈ ಮೂಲಕ ಕೆಕೆಆರ್ ಬೌಲರ್ಗಳಿಗೆ ನೆನಪಿಸಿಕೊಳ್ಳೋ ಹಾಗೆ ತಮ್ಮ ಬ್ಯಾಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಕಳೆದ ಸಲ ಫಿಲಿಪ್ ಸಾಲ್ಟ್ ಅವರು ಕೆಕೆಆರ್ನಲ್ಲೇ ಆಡಿದ್ದು, ಈ ಸಲ ಸಾಲ್ಟ್ ಅನ್ನು ಅವರು ಕೈಬಿಟ್ರು. ಇದೇ ಸರಿಯಾದ ಸಮಯ ಅಂತ ಆರ್ಸಿಬಿ Phil Salt ಅವರನ್ನ ಖರೀದಿ ಮಾಡಿ ಒಳ್ಳೆ ಕೆಲಸ ಮಾಡ್ತು. ಈ ಮೂಲಕ ಕೈಬಿಟ್ಟ ತಂಡಕ್ಕೆ ತಮ್ಮ ಬ್ಯಾಟ್ನಲ್ಲೇ ಸಾಲ್ಟ್ ಆನ್ಸರ್ ಕೊಟ್ಟಿದ್ದಾರೆ. ಆರಂಭದಲ್ಲಿ ಕೆಕೆಆರ್ ತಂಡದ ಆಟಗಾರರು ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಆದರೆ ಕೊನೆ ಕೊನೆಗೆ ಆರ್ಸಿಬಿ ಬೌಲರ್ಗಳ ಅಬ್ಬರ ಶುರುವಾಯಿತು. ಏರುಗತಿಯಲ್ಲಿದ್ದ ರನ್ಗಳನ್ನ ಇಳಿಸೋದಕ್ಕೆ ಶುರು ಮಾಡಿದ್ರು. ಮೊದಲಿಗೆ ಕೆಕೆಆರ್ ಪರ ಬ್ಯಾಟ್ ಮಾಡಿದ ಕ್ವಿಂಟನ್ ಡಿಕಾಕ್ ನಾಲ್ಕು ರನ್ ಗಳಿಸಿದ್ರು. Sunil Narain ನಲವತ್ನಾಲ್ಕು, Ajinkya Rahane ಐವತ್ತಾರು, ವೆಂಕಟೇಶ್ ಅಯ್ಯರ್ ಆರು, ಆಂಗ್ರೇಶ್ ಮೂವತ್ತು, ರಿಂಕು ಸಿಂಗ್ ಹನ್ನೆರಡು, ಆಂಡ್ರೆ ರಸೆಲ್ ನಾಲ್ಕು, ರಣದೀಪ್ ಸಿಂಗ್ ಆರು, ಹರ್ಷಿತ್ ರಾಣಾ ಐದು, ಸ್ಪೆನ್ಸರ್ ಜಾನ್ಸನ್ ಒಂದು ರನ್ ಕಲೆ ಹಾಕಿದ್ರು. ಆರ್ಸಿಬಿ ಪರ ಬೌಲಿಂಗ್ ಮಾಡಿದ Josh Hazelwood ಎರಡು, ಯಶ್ ದಯಾಳ್ ಒಂದು, ರಶಿಕ್ ದಾರ್ ಸಲಾಂ ಒಂದು, Krinal Pandya ಮೂರು, ಸುಯಶ್ ಶರ್ಮಾ ಒಂದು ವಿಕೆಟ್ ಕಬಳಿಸುವ ಮೂಲಕ ಕೆಕೆಆರ್ ಅನ್ನ ನೂರ ಎಪ್ಪತ್ತೈದು ರನ್ಗಳಿಗೆ ಕಟ್ಟಿಹಾಕುವಲ್ಲಿ ಯಶಸ್ವಿಯಾದರು. ಈ ಗುರಿ ಬೆನ್ನಟ್ಟಿದ ಆರ್ಸಿಬಿ ಪಡೆ ಕೂಡ ತಾವೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಕೆಕೆಆರ್ ಬೌಲರ್ಗಳ ಬೆಂಡೆತ್ತಿದ್ರು. ಅದರಲ್ಲೂ ಈ ಸಲ ಕೈಬಿಟ್ಟ ಆಟಗಾರನೇ ಕೆಕೆಆರ್ಗೆ ಗುನ್ನ ಇಟ್ಟಿದ್ದು. ಈ ಸಲ ಕೆಕೆಆರ್ ಕೈಬಿಟ್ಟಿದ್ದ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟರ್ Phil Salt ಅವರನ್ನ ಖರೀದಿ ಮಾಡುವಲ್ಲಿ ಆರ್ಸಿಬಿ ಸಕ್ಸಸ್ ಆಯಿತು. ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಆರ್ಸಿಬಿ ತಂಡಕ್ಕೆ welcome ಮಾಡ್ತು. ಆರ್ಸಿಬಿ ವಿದೇಶಿ ಆರಂಭಿಕ ಆಟಗಾರನ ಹುಡುಕಾಟ ನಡೆಸಿತ್ತು. ನಮಗೆ ಉತ್ತಮ ಸ್ಟ್ರೈಕ್ ರೇಟ್ನೊಂದಿಗೆ ದೊಡ್ಡ ಇನ್ನಿಂಗ್ಸ್ ಕಟ್ಟೋ ಸ್ಟಾರ್ ಆಟಗಾರರು ಬೇಕಾಗಿತ್ತು. ಈ ರೀತಿಯ ಸ್ಫೋಟಕ ಇನ್ನಿಂಗ್ಸ್ಗೆ Phil Salt ತುಂಬಾನೇ ಫೇಮಸ್ ಅನ್ನೋದಕ್ಕೆ ಈ ಮ್ಯಾಚೇ ಸಾಕ್ಷಿ ಅಂತ ಹೇಳ್ಬೋದು. ಇಪ್ಪತ್ತೆಂಟು ವರ್ಷದ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ Phil Salt ತಮ್ಮ ಅಬ್ಬರದ ಬ್ಯಾಟಿಂಗ್ನಿಂದ ಫೇಮಸ್. ಇಂಗ್ಲೆಂಡ್ ತಂಡದ ಪರ ಮೂವತ್ತೆಂಟು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ನೂರ ಅರವತ್ತೈದು ಪಾಯಿಂಟ್ ಮೂರು ಎರಡರ ಸ್ಟ್ರೈಕ್ ರೇಟ್ನಲ್ಲಿ ಒಂದು ಸಾವಿರದ ನೂರ ಆರು ರನ್ ಗಳಿಸಿದ್ದಾರೆ. ಅದರಲ್ಲೂ ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿನೇ ಆರ್ಸಿಬಿ ಖರೀದಿ ಮಾಡಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನಲ್ಲಿ ಕೆಕೆಆರ್ ತಂಡದ ಪರ Phil Salt ಆರಂಭಿಕ ಬ್ಯಾಟರ್ ಆಗಿ ಬಿಗ್ ಇನ್ನಿಂಗ್ಸ್ ಆಡಿದ್ರು. ಹಾಗೆ ಕೆಕೆಆರ್ ಫೈನಲ್ ತಲುಪೋದಕ್ಕೂ ನೆರವಾಗಿದ್ರು. ಇಲ್ಲಿ ತನಕ ತಾನು ಆಡಿರೋ ಇಪ್ಪತ್ತೊಂದು ಐಪಿಎಲ್ ಪಂದ್ಯಗಳಲ್ಲಿ ಆರ್ನೂರ ಐವತ್ಮೂರು ರನ್ ಗಳಿಸಿದ್ದಾರೆ. ಇದರಲ್ಲಿ ಆರು ಅರ್ಧ ಶತಕಗಳು ಸೇರ್ಕೊಂಡಿವೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ತಮ್ಮ ತಂಡವನ್ನ ಎಷ್ಟೋ ಪಂದ್ಯಗಳನ್ನ ಏಕಾಂಗಿಯಾಗಿ ನಿಂತು ಗೆಲ್ಲಿಸಿರೋ ಎಕ್ಸಾಂಪಲ್ಸ್ ಇದೆ. ಹೀಗಾಗಿ ಆರ್ಸಿಬಿ ತಂಡ Phil Salt ಅವರನ್ನ ಖರೀದಿ ಮಾಡಿ ಒಳ್ಳೆ ಕೆಲಸ ಮಾಡ್ತು. ಆದ್ರೆ ಕೆಕೆಆರ್ ಇವರನ್ನ ಕೈ ಬಿಟ್ಟು ಎಡವಟ್ಟು ಮಾಡ್ತು ಅಂತಾನೆ ಹೇಳ್ಬೋದು. ಸೊ ಕೆಕೆಆರ್ನ ಆರ್ಸಿಬಿ ವಿರುದ್ಧದ ಕೆಕೆಆರ್ನ ಸೋಲಿಗೆ ದೊಡ್ಡ ಎಡವಟ್ಟೆ ಆರ್ಸಿಬಿಗೆ ಪ್ಲಸ್ ಪಾಯಿಂಟ್ ಆಯಿತು.